ಸರ್ ನಮಸ್ತೆ.
ನಮಸ್ತೆ
ಸರ್. ನಾನು ರಾಜು ನಾಯ್ಕ್ ಅಂತ Centre Point Kannada YouTube channel ಅನ್ನು ಮಾತಾಡ್ತಾ ಇದ್ದೇನೆ.
ಹಾಂ
ಸರ್, ಇವತ್ತು S L Bairappa ಅವರು ವಿಧಿವಶರಾಗಿದ್ದಾರೆ ಸರ್. ಅದ್ರ ಬಗ್ಗೆ ತಮ್ಮ ಸಂತಾಪ ಮತ್ತು ಅವರ ಬಂದ್ ಅವರು ಬೆಳೆದು ಬಂದ ಬೆಳ ದಾರಿ ಮತ್ತು ಅವರ ಈ ಕಾದಂಬರಿ ಬಗ್ಗೆ ಒಂದು ಮಾತನಾಡೋದಾದ್ರೆ sir.
S L Bhyrappa ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಂದು ಪ್ರಮುಖವಾದಂತಹ ಮೈಲಿಗಲ್ಲಾದ್ರು.
Okay sir.
ಅದಕ್ಕೆ ಬಹಳ ಮುಖ್ಯವಾದ್ದು ಅಂತಂದ್ರೆ ಒಂದು ಸಾಂಪ್ರದಾಯಿಕ ಚೌಕಟ್ಟಿನಿಂದ ಕಾವ್ಯಗಳನ್ನು, ಮಹಾಕಾವ್ಯಗಳನ್ನು ನೋಡುವ ಆ ದೃಷ್ಟಿಕೋನವನ್ನ ಬದಲಾಯಿಸಿದ್ರು ಈ ಪರ್ವ ರೀತಿನಲ್ಲಿ ಬರಿತ.
Okay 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 ಓಕೆ
ಅದೇ ರೀತಿಯಲ್ಲಿ ಅವರು ಆ ಉತ್ತರಕಾಂಡ ಬರೆದಾಗಲೂ ಕೂಡ ಅದೇ ರೀತಿನಲ್ಲಿ ಅವರ ವಸ್ತುನಿಷ್ಠವಾದಂತಹ ಮತ್ತು ಮಾನವೀಯ ಮಾನವಶಾಸ್ತ್ರೀಯ ನೆಲೆಗಟ್ಟಿನಿಂದ
okay okay ಓಕೆ
ಆ ಪುಸ್ತಕಗಳನ್ನ, ಕಾದಂಬರಿಗಳನ್ನ ರಚಿಸಿದ್ರು. ಇದು ಬಹಳ ಮುಖ್ಯವಾದ್ದು.
ಓಕೆ
ಅವರದ್ದು ಒಂದು ರೀತಿಯಲ್ಲಿ ಸಂಮೋಹನಗೊಳಿಸುವಂತಹ ಬರವಣಿಗೆಯ ಶೈಲಿ.
ಓಕೆ
ಅವರ ನಮ್ಮ ಎಷ್ಟೋ ತಕರಾರುಗಳು ಇದ್ರೂ ಕೂಡ ಅವರ ಬರವಣಿಗೆಯ ಬಗ್ಗೆ ಮತ್ತು ಅವರ ವಸ್ತು ಆ ವಿಶ್ಲೇಷಣೆಯ ಬಗ್ಗೆ ಅವರಲ್ಲಿ ಒಬ್ಬ ಸಂಶೋಧಕ ಇದ್ರು ಮತ್ತು ಆಳವಾದ ಅಧ್ಯಯನ ಇರ್ತಿತ್ತು, ಸ್ಪಷ್ಟತೆ ಇರ್ತಿತ್ತು.
ಓಕೆ okay okay
ಜ ಅದ್ರ ಜೊತೆಗೆ ಅವ್ರಿಗೊಂದು ದೃಷ್ಟಿ ಇರ್ತಿತ್ತು, ಅವ್ರದ್ದೇ ಆದಂತಹ ವಿಷಯಗಳ ಬಗ್ಗೆ ಅವ್ರದ್ದು ಆದ್ಯತೆ ಇರ್ತಿತ್ತು.
ಓಕೆ
ಅದನ್ನ ಅವರು ಆ ಪ್ರತಿಫಲಿಸ್ತಾ ಇದ್ರು.
ಓಕೆ
ಆ ಅದು ಅದು ಬಿಟ್ಟ ಹಾಗೆ ನಮಗೆ ಆ ಒಂದ್ ರೀತಿನಲ್ಲಿ ಅನ್ಸೋದೇನು ಅಂತಂದ್ರೆ, ಆ ಪ್ರಗತಿಪರ ಚಿಂತಕನಾಗಿ ನಾನು ಗಮನಿಸಿದ್ದೇನು ಅಂತಂದ್ರೆ, ಅವರು ಬರ್ತಾ ಬರ್ತಾ ಆ ಬಲಪಂಥೀಯ ಪ್ರಧಾನ ದಾರಿಯ ಸಂಸ್ಕೃತಿಯ ಕಡೆಗೆ ವಾಲಿದ್ದು ಮತ್ತು ಆಳುವ ಆ ಪಕ್ಷವನ್ನ ಓಲೈಸುವ ರೀತಿಯಲ್ಲಿ ಬೆಂಬಲಿಸಿದ್ದ ಅಷ್ಟೇ ಅಲ್ಲದೆ ಬೇರೆ ಬೇರೆ ದೌರ್ಜನ್ಯಗಳು ನಡೆದಾಗ ಆ ಧ್ವನಿ ಎತ್ತದೇ ಹೋಗಿದ್ದು ಒಬ್ರು ಸಾಹಿತಿಯಾಗಿ ಅವರಲ್ಲಿ ಕಂಡಂತಹ ನನ್ನ ಒಂದು ತಕರಾರು.
okay okay ಬೆಂ ಹಾಂ ಬೆಂಬಲಿಸಿದ್ದು. ಹಾಂ ಹ್ಞೂ ಓಕೆ ಓಕೆ ಹ್ಞೂ ಓಕೆ ಓಕೆ
ಯಾಕೆಂದ್ರೆ ಸಾಹಿತಿಯಾದವರು ನಿಷ್ಪಕ್ಷಪಾತವಾಗಿ ಸಮಾಜಕ್ಕೆ ಒದಗಬೇಕು ಮತ್ತು ಎಲ್ಲಾ ವಿಷಯಗಳನ್ನು ಖಂಡಿಸುವ ಮತ್ತು ಪ್ರಶಂಸಿಸುವ ವಿಷಯದಲ್ಲಿ ಆ ನಿಖರತೆ ಮತ್ತು ಸ್ಪಷ್ಟತೆ ಇರಬೇಕು.
okay okay
ಆ ಒಂದು ದೃಷ್ಟಿಯಲ್ಲಿ ಆ ನಮಗೆ ಸ್ವಲ್ಪ ಬೇಸರ ಆಗುವ ಹಾಗೆ ಆಯ್ತು.
okay okay
ಅದು ಬಿಟ್ರೆ ಅದ್ರ ಹೊರತಾಗಿ ನಿಸ್ಸಂದೇಹವಾಗಿ ಅವರು ನಮ್ಮ ಕನ್ನಡ ಸಾಹಿತ್ಯದ ಕಾದಂಬರಿ ಲೋಕವನ್ನ ಭಾರತದ ಮತ್ತು ವಿಶ್ವದ ಮಟ್ಟಿಗೆ ಜನಪ್ರಿಯಗೊಳಿಸಿದವರು.
okay okay okay
ಎಷ್ಟೊಂದು ವಿಷಯಗಳನ್ನ ಬೇರೆ ಬೇರೆ ಆಯಾಮಗಳಿಂದ, ಮಗ್ಗುಲುಗಳಿಂದ ನೋಡೋದಕ್ಕೆ ಪ್ರೇರೇಪಿಸಿದವರು.
okay ಹ್ಞೂ ಹ್ಞೂ okay okay
ಮಹಾಭಾರತವನ್ನ ಪರ್ವ ಅನ್ನುವ ಕಾದಂಬರಿನಲ್ಲಿ ಕಟ್ಕೊಡುವಾಗ ಅವರ ಅಧ್ಯಯನ ನಮಗೆ ಮನದಟ್ಟಾಗ್ತದೆ.
okay
ಆ ಭೈರಪ್ಪನವರ ಅಗಲಿಕೆಗೆ ನನ್ನ ಸಂತಾಪಗಳಿದೆ.
okay okay ಓಕೆ
ಅವರ ಜೊತೆಗಿನ ಆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನ ಇಟ್ಟುಕೊಂಡೇ ಅವರನ್ನ ಆ ಗೌರವದಿಂದ ವಂದಿಸ್ತೇನೆ, ವಿದಾಯದ ವಂದನೆಗಳನ್ನ ಸಲ್ಲಿಸ್ತೇನೆ.
ಬದಿಗಿಟ್ಟು ಹ್ಮ್ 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 ಸರ್, ಈಗ ಒಂದು ಕ್ವಶನ್ ಅಂದ್ರೆ, ನಿಮಗೆ ಆ ಕಾಡ್ತಾ ಇರುವಂತ ಕಾದಂಬರಿ, ಭೈರಪ್ಪನವರ ಕಾದಂಬರಿಯಲ್ಲಿ ನಿಮ್ಮ ಹತ್ರ ನಿಮ್ಗೆ ತುಂಬಾ ಕಾಡುವಂತ ಒಂದು ಕಾದಂಬರಿಯ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಪರ್ವನೆ.
Okay okay
ಪರ್ವ ಅದೊಂದು ಆ, ಅತ್ಯುತ್ತಮವಾಗಿರುವಂತಹ ಕಾದಂಬರಿ.
ಓಕೆ ಹ್ಮ್
ಯಾಕೆಂತಂದ್ರೆ ಭಾರತದ ಮಹಾಕಾವ್ಯವಾಗಿರುವಂತಹ ಮಹಾಭಾರತವು ಧಾರ್ಮಿಕತೆ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ನಮ್ಮ ಜಾನಪದದಲ್ಲಿಯೂ ಕೂಡ ಬೆರೆತುಕೊಂಡಿದೆ.
ಓಕೆ ಓಕೆ ಓಕೆ
ಅದನ್ನ ಆ ಒಂದ್ ರೀತಿಯಲ್ಲಿ ಮಾನವಶಾಸ್ತ್ರೀಯ ಅಧ್ಯಯನದಿಂದ ಮತ್ತು ಆ ಸಾಮಾಜಿಕ ಆ ನೆಲೆಗಟ್ಟಿನ ಅಧ್ಯಯನದಿಂದ ಅದನ್ನ ನೋಡ್ಲಿಕ್ಕೆ ಸಾಧ್ಯವಾಗಿದ್ದವರು ಭೈರಪ್ಪನವರು.
okay okay okay
ಅದನ್ನ ಬಿಟ್ಟು ಮತ್ತೊಂದು ನನಗೆ ಕಾಡುವ ಕಾದಂಬರಿ ಅಂತಂದ್ರೆ ಗೃಹಭಂಗ ಮತ್ತು Uttarakanda.
okay okay
ಉತ್ತರಾಖಂಡದಲ್ಲಿಯೂ ಕೂಡ ಸಾಮಾನ್ಯವಾಗಿ ಈ ಶ್ರೀರಾಮ ಸೀತೆ ಅಂತಂದ ಕೂಡಲೇ ಭಾವುಕರಾಗಿ ಧಾರ್ಮಿಕತೆಗೆ ಒತ್ತು ಕೊಟ್ಟು ಅದನ್ನ ವಿಜೃಂಭಿಸುವಂತಹ ಸಮಯದಲ್ಲಿಯೂ ಕೂಡ ಈ ಅಂತ ಸಮಯದಲ್ಲಿ ಬಂದಂತಹ ಕಾದಂಬರಿ ಈ ಉತ್ತರಾಖಂಡ, ಅಲ್ಲಿಯೂ ಕೂಡ ಸೀತೆಯ ಪರವಾಗಿ ನಿಂತು ರಾಮನನ್ನ ಪ್ರಶ್ನಿಸುವ ರೀತಿಯಲ್ಲಿ ಅವರು ಬರ್ತಾರೆ.
okay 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 okay
ಇದು ಈ ಎರಡು ಕಾದಂಬರಿಗಳು ಬಹಳ ಮುಖ್ಯವಾಗ್ತದೆ. ಅದು ಬಿಟ್ಟಂತೆ ಇನ್ನ ದಾಟು, ಗೃಹಭಂಗ ಈ ತರ ಕಾದಂಬರಿಗಳು ಕೂಡ ಅವರ ಒಂದು ರೀತಿಯಲ್ಲಿ ಬೆಳ್ಳಿ ಚುಕ್ಕಿ ಕಾದಂಬರಿಗಳೇ ಆಗಿವೆ.
okay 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 Banga okay
ಇನ್ನ ಅವರ ಪೂರ್ವಾಗ್ರಹ ಪೀಡಿತವಾಗಿರುವಂತ ಕೆಲವು ಕಾದಂಬರಿಗಳು ಅಂತಂದ್ರೆ ಆವರಣ, ಮುಸಲ್ಮಾನರ ಬಗ್ಗೆ ಇದ್ದಂತಹ ಅವರ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿ, ಮತ್ತೆ ಸಾರ್ಥ, ಬೌದ್ಧರ ಅವರು ವೈದಿಕರ ಫಲ ಪರವಾಗಿ ನಿಲ್ಲುವಂತೆ ಕಾಣಿಸ್ಬಿಡ್ತು ಸಾರ್ಥ ಕಾದಂಬರಿಯಲ್ಲಿ.
okay okay okay
ಅವರು ಆ ಬೌದ್ಧರ ಆಚಾರ ವಿಚಾರಗಳನ್ನ ಮತ್ತು ತಾತ್ವಿಕ ಚಿಂತನೆಗಳನ್ನ ಅವರು ಅನುಮಾನಿಸಿದ್ರು, ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಆ ಅವಮಾನಿಸಿದ್ರು ಕೂಡ.
okay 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 ಯಾನದ ಕೊನೆಯಲ್ಲೂ ಹಾಗೆ ಅನ್ಸುತ್ತೆ ಅಲ್ಲ, ಯಾನ ಕಾದಂಬರಿಯ ಕೊನೆಯಲ್ಲಿ.
ಯಾನ ಯಾನ ಅಂತೂ ಅದು ಅವ್ರದೇನಾ ಅಂತ ಅನ್ಸುವಷ್ಟ್ರ ಮಟ್ಟಿಗೆ ಆಗೋಯ್ತು.
ಹೌದು ಹೌದು
ಯಾನದಲ್ಲಿ ಕೂಡ ಹಾಗೆ ಆಗತ್ತೆ.
ಹೌದು
ಅದು ಏನೋ ಸೂಪರ್ ಅವರು ಯಾವಾಗ್ಲೂ ಸೂಪರ್, ಅವ್ರದ್ದು ಸೈದ್ಧಾಂತಿಕವಾದ ಮಂಡನೆ ಏನಿದ್ರು ಕೂಡ ಸೂಪರ್ಫಿಷಿಯಾಲಿಟಿಗೆ ಹೋಗ್ತಿರ್ಲಿಲ್ಲ.
ಹೌದು
ಹ್ಮ್ ಆದ್ರೆ ಯಾನದಲ್ಲಿ ಒಂದ್ ರೀತಿನಲ್ಲಿ ಸೂಪರ್ಫಿಷಿಯಲ್ ಆಗಿ ಪ್ರಯಾಣ ಮಾಡ್ಬಿಟ್ರು ಅಂತ ಅನಿಸ್ತು.
ಹೌದೌದು ಸೈಂತ
ಅವರ ಯಾನದಲ್ಲಿ ಪ್ರಯಾಣ ಸೂಪರ್ಫಿಷಿಯಲ್ ಆಗಿ ಆಗೋಯ್ತು.
ಹೌದು ಹೌದು ಹೌದು
ಇನ್ನ ನಾಯಿಯ ನೆರಳು ಬಂದು ಅದನ್ನ ನೇರವಾಗಿ ಗ್ರಹಿಸೋದ್ಕಿಂತ, ಅದು ಪುನರ್ಜನ್ಮವೋ ಮತ್ತೊಂದು ಮಗದೊಂದು ಆ ರೀತಿನಲ್ಲಿ ನಾವು ಗ್ರಹಿಸೋದ್ಕಿಂತ ಅದನ್ನ ಒಂದು ರೀತಿಯಲ್ಲಿ ಮೆಟಾಫರ್ ಆಗಿ ತಗೊಂಡ್ರೆ metaphor ಆಗಿ ತಗೊಂಡ್ರೆ ಅದು ತಾತ್ವಿಕ ಚಿಂತನೆಗಳಿಗೆ ಒಳಪಡಿಸುವಂತದ್ದು.
okay okay okay
ಹ್ಮ್ ಆ, ಒಬ್ಬ ಮನುಷ್ಯನ ಮನಸ್ಸಿನ ಸೈಕಾಲಜಿಕಲ್ ಮೆಟಾಫರ್ನ ಅದು ತೋರಿಸ್ಕೊಡ್ತಾ ಹೋಗತ್ತೆ.
okay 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 ಹ್ಮ್ ಹ್ಮ್ ಓಕೆ
ನಾಯಿಯ ನೆರಳು ಕೂಡ ಒಂದ್ ರೀತಿನಲ್ಲಿ ಏನಂದ್ರೆ ಹಾಂಟಿಂಗ್ ಕಾದಂಬರಿ.
ಹೌದು
ಅದನ್ನ ನೇರವಾಗಿ ತಗೊಳ್ಳೋದಕ್ಕೆ ಹೋಗಬಾರ್ದು ಅಂತ ನನ್ನ ದೃಷ್ಟಿ.
ಓಕೆ
ಅಂದ್ರೆ ಪುನರ್ಜನ್ಮ ಅದು ಇದನ್ನೆಲ್ಲನೂ ಮಾಡೋದಕ್ಕಿಂತ ಒಂದು ಸೈಕಾಲಜಿಕಲ್ ಮೆಟಾಫರ್ ಆಗಿ ನಾಯಿಯ ನೆರಳನ್ನ ತಗೊಂಡ್ರೆ ಅದನ್ನು ಕೂಡ ಹಾಂಟ್ ಮಾಡುವಂತಹ ಕಾದಂಬರಿ ಆಗಿದೆ.
ಓಕೆ ಓಕೆ ಸರ್ ಒಂದು ಹಾಂ ಹ್ಮ್ ಹ್ಮ್
ಒಟ್ಟಾರೆ ಆ ಭೈರಪ್ಪನವರು ಆ ತುಂಬಾ ಬೇಸರದ ವಿಷಯ ಅಂತಂದ್ರೆ ಅಷ್ಟೊಂದು ದೊಡ್ಡ ಆ ವಿದ್ವಾಂಸರು, ಸಂಶೋಧಕರು, ಅಧ್ಯಯನ, ಅರಿವು, ಅನುಭವ, ಗ್ರಹಿಕೆ ಎಲ್ಲವೂ ಇರುವಂತವರು ಒಂದ್ ರೀತಿನಲ್ಲಿ ಅವರ ವಿಚಾರಗಳನ್ನ, ದೃಷ್ಟಿಯನ್ನ ವಿಶ್ವಸ್ತ ಮಾಡ್ಲಿಕ್ ಮಾಡದೆ ಹೊರಟೋದ್ರಲ್ಲ ಅಂತ ಅನ್ನೋದು.
ಓಕೆ ಓದ್ಕೊಂಡವರು, ಹೌದು, ಸಂಶೋಧಕ. ಓಕೆ ಬೇಸರ.
ಈ ಕುವೆಂಪು ರೀತಿಯಲ್ಲಿ ವಿಶ್ವಮಾನವರಾಗಿ ಅದನ್ನ ವಿಶ್ವಸ್ತ ಒಂದು ರೀತಿಯಲ್ಲಿ ವಿಶ್ವಾಭಿಮುಖವಾಗಿ ಮಾಡುವುದ ಮಾಡಬಹುದಾಗಿತ್ತು.
ಓಕೆ ಓಕೆ ಓಕೆ
ಅದ್ರದ್ದೊಂದು ಕೊರತೆ ನನಗೆ ಕಾಣಿಸ್ತದೆ.
ಸರ್ ಮತ್ತೊಂದಂದ್ರೆ ಅವರು ಹೇಳಿದ ಒಂದು ಸಂದರ್ಶನದಲ್ಲಿ ನಾನು ನೋಡಿದ್ದೆ ಒಂದ್ಸಲ, ಅವ್ರು ಹೇಳ್ತಾರೆ, ನಾನು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ನಾನು ಮೂಢನಂಬಿಕೆಯನ್ನ ತುಂಬಾ ಕಡಾಖಂಡಿತವಾಗಿ ನಾನು ಅದನ್ನ ಆ ಹೇಳ್ದವನು. ಮೂಢನಂಬಿಕೆಯ ವಿರುದ್ಧವಾಗಿ ಯಾರಾದ್ರೂ ಕರ್ನಾಟಕದಲ್ಲಿ ಮಾತಾಡಿದ್ರೆ ನನ್ನಷ್ಟು ಯಾರು ಅಷ್ಟು ಕಠಿಣವಾಗಿ ಮಾತಾಡಿಲ್ಲ, ಅಷ್ಟು ಕಠಿಣವಾಗಿ ನಾನು ಮೂಢನಂಬಿಕೆ ವಿರುದ್ಧವಾಗಿ ಬರೆದಿದ್ದೇನೆ ಮತ್ತು ಮೂಢನಂಬಿಕೆಯ ವಿರುದ್ಧವಾಗಿ ಮಾತನಾಡಿದ್ದೇನೆ. ಆದ್ರೂ ಕೂಡ ನನ್ನ ಕೆಲವೊಬ್ಬರು ಒಂದು ಪಂಗಡಕ್ಕೆ ಸೇರಿಸ್ತಾರೆ, ಬಲಪಂಥೀಯಕ್ಕೆ ಸೇರಿಸ್ತಾರೆ ಅನ್ನುವಂಥ ಬೇಸರ ಕೂಡ ಅವರು ಮಾತಾಡಿದ್ರು ಒಂದು ಸಂದರ್ಶನದಲ್ಲಿ, ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ, ಅಂದ್ರೆ ಹಳೆಯ ವಿಡಿಯೋ ಅದು.
ಆದ್ರೆ ಕೆ ಟಿ ಗಟ್ಟಿ ಮತ್ತು ಭೈರಪ್ಪನವರು ಇವರಿಬ್ರು ಕೂಡ ಬ್ರಾಹ್ಮಣಿಕೆಯಲ್ಲಿ ಇರುವಂತಹ ಮೂಢನಂಬಿಕೆಗಳನ್ನ ಮತ್ತು ಅದರಲ್ಲಿ ಇರುವಂತಹ ಕಂದಾಚಾರಗಳನ್ನ ಪ್ರಶ್ನಿಸಿದವರೇನೋ ಹೌದು, including U R Ananthamurthy.
ಹ್ಮ್ ಹ್ಮ್ okay ಓಕೆ okay ಓಕೆ okay okay
You are Ananthamurthy, ಭೈರಪ್ಪನವರು ಮತ್ತು ಕೆ ಟಿ ಗಟ್ಟಿ ಇವರೆಲ್ಲರೂ ಅದನ್ನೇನೋ ಖಂಡಿಸಿದ್ರು ಮತ್ತು ಅದರಿಂದ ಹೊರಗಡೆ ನಿಂತು ಅದನ್ನ ನೋಡುವ ಪ್ರಯತ್ನವನ್ನು ಕೂಡ ಅವರು ಮಾಡಿದ್ರು.
okay okay ಓಕೆ
ಬ್ರಾಹ್ಮಣದ ಸಮುದಾಯದಲ್ಲೇ ಹುಟ್ಟಿದವರಾಗಿದ್ರೂ ಕೂಡ.
ಓಕೆ
ಆದ್ರೆ ಈ ಕೆ ಟಿ ಗಟ್ಟಿ ಅಂತವ್ರು ಏನ್ ಮಾಡಿದ್ರು ಅಂತಂದ್ರೆ, ಅವರು ಸಂಪೂರ್ಣವಾಗಿ ಸಾಹಿತ್ಯಿಕವಾಗಿಯೇ ವೈಚಾರಿಕವಾಗಿಯೇ ಅವರ ಎಕ್ಸ್ಪ್ಲೋರೇಷನ್, ಅವರ ಅನ್ವೇಷಣೆಯನ್ನ ಮುಂದುವರಿಸ್ಕೊಳ್ತಾ ಹೋದ್ರು. ಹ್ಮ್ ಇವರು you are Ananthamurthy ಒಂದು ರೀತಿನಲ್ಲಿ ಸಮತೋಲನ ಸಾಧಿಸುವ ಹಾಗೆ ಹ್ಮ್ ಅವರು ಅದನ್ನ ಮಾಡ್ತಾ ಹೋದ್ರು.
okay okay hmm okay okay okay
ಅದನ್ನ ವ್ಯಕ್ತಿ ವ್ಯಕ್ತಿ ವಿಷಯದಲ್ಲಿ ಅಂದ್ರೆ ಇಂಡಿವಿಜುವಲ್ ಪರ್ಸೆಪ್ಷನ್ ಅಲ್ಲಿ ಅವ್ರು ಅದನ್ನ ಎಕ್ಸ್ಪ್ಲೋರೇಷನ್ ಮಾಡ್ತಾ ಹೋದ್ರು.
okay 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 okay
ಆದ್ರೆ ಇವರು ಭೈರಪ್ಪನವರು ಎಥ್ನಿಸಿಟಿಯ ಬಗ್ಗೆ ಪೂರ್ವಗ್ರಹ ಪೀಡಿತರಾಗೋದ್ರು ಅಂತ ನನ್ನ ಅಭಿಪ್ರಾಯ.
ಓಕೆ ಓಕೆ ಹ್ಮ್ ಹ್ಮ್
ನನ್ನ ನನ್ನ ಅಭಿಪ್ರಾಯ ಮತ್ತು ನನ್ನ ಅರಿವು ಮತ್ತು ತಿಳುವಳಿಕೆಯಲ್ಲಿ ಇತಿಮಿತಿಗಳಿರಬಹುದು.
ಓಕೆ ಓಕೆ
ಆದ್ರೆ ನನ್ನ ಗ್ರಹಿಕೆಯ ಪ್ರಕಾರ ಅವರು ಎಥ್ನಿಸಿಟಿ ವಿಷಯದಲ್ಲಿ ಅವರ ಬ್ರಾಹ್ಮಣಿಕೆಯನ್ನ ಪ್ರಶ್ನಿಸುವ ಮತ್ತು ಕಂದಾಚಾರದ ಮತ್ತು ಪೂರ್ವಗ್ರಹ ಪೀಡಿತವಾದ ಚೌಕಟ್ಟಿನಿಂದ ಆಚೆಗೆ ವಿಷಯಗಳನ್ನು ನೋಡುವ ವಿಷಯದಲ್ಲಿ ನಮಗೆ ತಕರಾರಿಲ್ಲ.
ಓಕೆ ಮೂಡ್ ಹ್ಮ್ ಓಕೆ
ಆದ್ರೆ ಪಕ್ಷದ ವಿಷಯದಲ್ಲಿ, ರಾಜಕೀಯದ ಒಲವು ನಿಲುವುಗಳಲ್ಲಿ ಅವರು ಅದನ್ನ ಕಾಯ್ಕೊಳ್ಳಿಲ್ಲ.
ಓಕೆ ಹ್ಮ್ ಓಕೆ ಓಕೆ
ಅದನ್ನ ಕಾದುಕೊಂಡಿದ್ದಿದ್ರೆ ಆ ಇನ್ನಷ್ಟು ಗಟ್ಟಿ ಕಾಳಾಗಿ ಅವರು ಬದುಕ್ತಾ ಇದ್ರು ಅಂತ ನನಗೆ ಅನ್ಸುತ್ತೆ
ಓಕೆ ಆದ್ರೂ ಒಂದ್ ಎಲ್ಲವನ್ನು ನೋಡಿದ್ರು ಕೂಡ ಇದೊಂದು ಸಾಹಿತ್ಯ ಲೋಕಕ್ಕೆ ಅತ್ಯಂತ ದೊಡ್ಡ ನಷ್ಟ ಅಂತ ಹೇಳ್ಬೋದು.
ಖಂಡಿತವಾಗಿ. ಆಮೇಲೆ ಮತ್ತೆ ಅವರು, ನಾವು ಒಬ್ಬ ವ್ಯಕ್ತಿ ಸಾಧಕರು ತೀರಿ ಹೋದ ಕೂಡಲೇ ಅದನ್ನ ತುಂಬಿ ತುಂಬಲಾಗದ ನಷ್ಟ ಹಾಗೆಲ್ಲ ಹೇಳೋದು ತುಂಬಾ ಉತ್ಪ್ರೇಕ್ಷೆ ಮತ್ತು ಕ್ಲೀಶೆ ಅಂತ ಅನ್ಸುತ್ತೆ.
ಓಕೆ ಓಕೆ
ಇವ್ರದ್ದು ಇವರು ಮರಣ ಹೊಂದಿದ್ರು, ಆದ್ರೆ ಇವ್ರದ್ದು ಆ ರೀತಿಯ ಅಯ್ಯೋ ಅವ್ರು ಇನ್ನೂ ಇದ್ದಿದ್ರೆ ಇನ್ನೂ ಎಂತೆಂಥದ್ದು ಮಾಡ್ತಿದ್ರು ಅನ್ನೋ ರೀತಿನಲ್ಲಿ ಏನಿಲ್ಲ.
ಓಕೆ
ಅವರೆಲ್ಲ ಅವರು ಪೂರ್ಣ ಬದುಕನ್ನ ಬದುಕಿದ್ದಾರೆ.
ಹೌದು,
ಅವರು ಕೊಡಬಹುದಾಗಿರುವಷ್ಟು ಉತ್ತಮವಾದ ಕಾಣಿಕೆಗಳನ್ನ ಮತ್ತು ವಿವಾದಗಳನ್ನು ಕೂಡ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿ ಹಾ ಕೊಟ್ಟಿದ್ದಾರೆ. ಓಕೆ ಓಕೆ
ಅವರ ಮೈಲಿಗಳನ್ನ ಮೈಲಿಗಲ್ಲುಗಳನ್ನ ಸ್ಥಾಪಿಸಿಬಿಟ್ಟಿದ್ದಾರೆ.
ಓಕೆ ಓಕೆ
ಅವ್ರದ್ದು ಏನದು ಒಂದು ಮಾಸ್ಟರ್ ಸಂಪೂರ್ಣ ಆ ಸಂಪೂರ್ಣತೆಯನ್ನ ಅವರು ಒದಗಿಸಿದ್ದಾರೆ.
ಸಂಪೂರ್ಣ ಜೀವನ. ಹ್ಮ್ ಹ್ಮ್ okay okay
ಒಂದು ಮಾಸ್ಟರ್ ಪೀಸ್ ಅಂತ ಅನ್ನೋದು ಏನಿದೆಯೋ ಅವ್ರದ್ದು ಹಲವು ಮಾಸ್ಟರ್ ಪೀಸ್ಗಳು ಬಂದ್ಬಿಟ್ಟಿದೆ.
okay okay in every angle in every angle.
In all the angles ಅವರು ಮಾಸ್ಟರ್ ಪೀಸ್ಗಳನ್ನ ಕೊಟ್ಬಿಟ್ಟಿದ್ದಾರೆ.
Okay okay
ಹಾಗಾಗಿ ಅದೊಂದು ತುಂಬ ಜೀವನ ನಡೆಸಿರುವಂತದ್ದು ಮತ್ತು ಕಾಣಿಕೆಗಳನ್ನ ಕರ್ನಾಟಕದ ಕನ್ನಡದ ಸಾಹಿತ್ಯ ಲೋಕಕ್ಕೆ ಕೊಟ್ಟಿರೋದು ಅದು ಖಂಡಿತವಾಗಿ ಅಪ್ರಿಷಿಯೇಬಲ್.
ಹ್ಮ್ okay okay
ಇದನ್ನೆಲ್ಲ ಹೇಳೋ ಅಗತ್ಯಗಳೇನಿಲ್ಲ. ಏನದು ಆ ಅವ್ರು ತುಂಬಲಾರ್ದ ನಷ್ಟ ಅಂತನೋ ಅಥವಾ ಅವ್ರು ಇದ್ದಿದ್ರೆ ಇನ್ನೂ ಏನನ್ನ ಮಾಡ್ತಿದ್ರು ಅಂತನೋ ಏನೂ ಇಲ್ಲ.
okay ಹ್ಮ್ ಹ್ಮ್ ನಷ್ಟ ಹ್ಮ್ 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 ಓಕೆ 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 ಹ್ಮ್ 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 ಹ್ಮ್
ಆ ನನಗೆ ಹಾಗಂತ ಏನು ಅನ್ಸೋಲ್ಲ ನನ್ನ ದೃಷ್ಟಿಯಲ್ಲಿ.
ಓಕೆ ಸಂಪೂರ್ಣ ಜೀವನವನ್ನು ಸಾಧಿಸಿ. ಹ್ಮ್ ಹ್ಮ್
ಸಂಪೂರ್ಣ ತಮ್ಮ ಬದುಕಿನ ವೈಯಕ್ತಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಎರಡನ್ನೂ ಅವರು ತುಂಬು ಜೀವನವನ್ನ ಮತ್ತು ಸಾರ್ಥಕ ಜೀವನವನ್ನೇ ನಡೆಸಿದ್ದಾರೆ.
ಓಕೆ okay okay okay
of course ಸೈದ್ಧಾಂತಿಕವಾಗಿ ವಿವಾದಗಳು, ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ.
ಓಕೆ ಹೌದು ಹೌದು
ಯಾವಾಗ್ಲೂ ನಾವು ಎಲ್ಲರನ್ನೂ ಒಂದೇ ರೀತಿಯ ಚೌಕಟ್ಟಿನಲ್ಲಿ ನೋಡ್ಲಿಕ್ಕೆ ಸಾಧ್ಯನೂ ಇಲ್ಲ ಮತ್ತು ನೋಡ್ಲೂ ಕೂಡುದು.
ಓಕೆ
ಅದು ವ್ಯಕ್ತಿಗತವಾದಂತಹ ಭಿನ್ನತೆಗಳು ಇದ್ದೇ ಇರ್ತವೆ.
ಓಕೆ ಓಕೆ
ಆದ್ರೆ ಇವರು ಪೂರ್ಣ ಜೀವನವನ್ನ ಮತ್ತು ಉತ್ತಮ ಮೈಲಿಗಲ್ಲುಗಳನ್ನ ಗೈಲಗ ಮೈಲಿಗಲ್ಲುಗಳನ್ನ ಸ್ಥಾಪಿಸುವಷ್ಟು ಕಾಣಿಕೆಗಳನ್ನ, ಮಾಸ್ಟರ್ ಪೀಸ್ಗಳನ್ನ ಕೊಟ್ಟಿದ್ದಾರೆ.
ಓಕೆ ಓಕೆ
ಅವರು ಇದ್ದಿದ್ರು ಮುಂದೆ ಕೊಡ್ತಿದ್ರು ಅಂತನೋ ನನಗೆ ಏನು ಏನು ಇಲ್ಲ, ಅಂದಾಜೇನಿಲ್ಲ, ಕೊಡ್ತಿದ್ರು ಅಂತ ಏನು ಅನ್ಸ ಅನ್ಸ್ತಿರ್ಲಿಲ್ಲ.
ಹೌದು, ಹಾ ಉತ್ಪ್ರೇಕ್ಷೆ ಆಗತ್ತೆ. ಹೌದು. ಹ್ಮ್ ಓಕೆ ಓಕೆ.